Special mention Bhavya Gowda, she is my sweetheart, good friend.
Special ಆಗಿ ಕಂಗ್ರ್ಯಾಚುಲೇಟ್ ಹೇಳ್ತೀನಿ, that is Trivikram. All the best, Trivikram.
ನಿಮ್ಗೆ ಹೇಗೆ ಅನ್ಸ್ತಾ ಇದೆ ಇವ್ನ್ ಸೋತ?
ಶ್ರುತಿ ಹರಿಹರನ್ ಸೋಲ್ತೀನಿ, ಬಟ್ ಆಟದಲ್ಲಿ ಸೋಲಲ್ಲ.
Bigg Boss start ಆಗ್ತಿದೆ, ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಆಲ್ the best. ಎಲ್ಲರೂ ಚೆನ್ನಾಗಿ ಆಡಿ, ಚೆನ್ನಾಗಿ ಪರ್ಫಾರ್ಮ್ ಮಾಡಿ, ಚೆನ್ನಾಗಿ ಎಂಟರ್ಟೈನ್ ಮಾಡಿ ನಮ್ಮೆಲ್ರೂ. Special mention Bhavya Gowda, she is my sweetheart, good friend. All the best, ಚೆನ್ನಾಗಿ ಆಡು, be yourself and I'll see you on TV. Thank you.
ನಾವೆಲ್ಲ ಒಟ್ಟಿಗೆ ಬಂದು ಬರೀ ಮೀಡಿಯಾ ಅಲ್ಲಿ, ಬರೀ ಇಂಡಸ್ಟ್ರಿದವ್ರು ಮಾತ್ರ ಅಲ್ಲದೆ, ಅಂದ್ರೆ ಆರ್ಟಿಸ್ಟ್ ಅವ್ರು ಮಾತ್ರ ಅಲ್ಲದೆ, ಯೂಟ್ಯೂಬರ್ಸು, ಮೀಡಿಯಾದವರು ಎಲ್ಲರೂ ಸೇರ್ಕೊಂಡು ಆಟ ಆಡ್ತಿದ್ರೆ ಇನ್ನೊಂದು ಡಿಫ್ರೆಂಟ್ ಎನರ್ಜಿ ಅನಿಸ್ತಾ ಇದೆ. ಅಂಡ್ ಇದು ತುಂಬಾ ಒಳ್ಳೆ ವಿಷಯ ಕೂಡ ಅಲ್ವಾ? ನಿಮ್ಗೆ ಹೇಗೆ ಅನ್ಸ್ತಾ ಇದೆ ಇವ್ನ್ ಸೋತ?
ಸೆಮೀಸ್ ಅಲ್ಲಿ ಟಾಪ್ ಇರೋದು.
ಸೆಮೀಸಲ್ಲಿ ಇವರೇ ಟಾಪ್ ಇರೋದು. ನಾವ್ ಈಗ ಎಂಟ್ರಿ ಆದ್ವಿ ಸೆಮೀಸಲ್ಲಿ.
ಹೌದಾ?
Good luck.
Congratulation. ನಾವಿಬ್ರು ಆಡ್ಬೇಕೇನೋ ಮೋಸ್ಟ್ಲಿ.
ಸರಿ, ಹೇಳ್ಬಿಡಿ, ಹೆಂಗ್ ಅನ್ಸ್ತಾ ಇದೆ?
ಹೆಂಗೆ, ಏನ್ ಅನ್ಸ್ಬೇಕು? ಶ್ರುತಿ ಹರಿಹರನ್ ಹೆಂಗೆ ಅಂತ ಹೇಳ್ಬೇಕಾ?
ಬೇಡ, ನೀನು ಸ್ಯಾಂಡಲ್ವುಡ್ ಕಪ್ ಬಗ್ಗೆ ಮಾತಾಡು, ಆಮೇಲೆ ಶ್ರುತಿ ಹರಿಹರನ್ ಬಗ್ಗೆ.
ಏ, ಇಲ್ಲ, ಸ್ಯಾಂಡಲ್ವುಡ್ ಕಪ್ is amazing, ಖುಷಿ ಆಗ್ತದೆ. ಬಟ್ ಏನ್ ಗೊತ್ತಾ, ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ ನಿನ್ನೆಯಿಂದ, ಆರ್ಟಿಸ್ಟ್ಗಳು ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಪ್ರೊಫೆಷನಲ್ಗಿಂತ ಚೆನ್ನಾಗಿ ಆಡ್ತಾ ಇದ್ದಾರೆ. ಏನ್ ಶ್ರುತಿ ಹರಿಹರನ್ ಆಟ ನೋಡೋಕ್ಕೋಸ್ಕರ ನಾನು ಇಲ್ಲಿ ತನಕ ಬಂದೆ. So she is playing really.
ನೋಡೇ ಇಲ್ಲ ಇವತ್ತು, ಇವತ್ತಂತೂ ಚೆನ್ನಾಗಿ.
ನಾನು ಲೈವ್ ನೋಡಿದೆ.
ಸೆಮಿಫೈನಲ್ ಹೋಗಿದ್ದೀರಾ, ಈಗ ಅವ್ರ ಮೇಲೆ ಆಡ್ಬೇಕಾಗುತ್ತೆ ಅಂದ್ರೆ ನೀವು ಸೋಲ್ತೀರಾ? ಚೆನ್ನಾಗಿ ಆಡ್ತಾರೆ.
ನಾನು ಶ್ರುತಿ ಅಲ್ಲಲ್ಲ, ಶ್ರುತಿ ಹರಿಹರನ್ ಸೋಲ್ತೀನಿ, ಬಟ್ ಆಟದಲ್ಲಿ ಸೋಲಲ್ಲ.
ಸರಿ, ಈಗ ನಾನು ಒಂದ್ ಮಾತು ಹೇಳ. I am very proud of you ಮಚ್ಚ.
Kichcha sir ಬಗ್ಗೆ I mean no words, he is the boss. ಎಲ್ಲರೂ ಅವ್ರಿಗೋಸ್ಕರನೂ ತುಂಬ ಜನ ಬಿಗ್ ಬಾಸ್ ನೋಡ್ತಾರೆ. ಸೊ ನಾನು one of the members Bigg Boss ಅವ್ರಿಗೋಸ್ಕರ ನೋಡೋದು. ಅವ್ರ ವಾಯ್ಸ್ ಆಗಿರ್ಬೋದು, ಅವ್ರ on the stage.
Bigg Boss start ಆಗ್ತಾ ಇದೆ ಒಂದಿಷ್ಟು.
ಆಲ್ the best ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇರೋರು, ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಈ ಸಲ ಹೊಸ ಅಧ್ಯಾಯ ಸ್ವರ್ಗ ನರಕ ಅಂತ ಒಂದು ಇದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಯಾವ್ದು ಸರ್?
ಸ್ವರ್ಗ ನರಕ ಅಂತ ಅಂದ್ಬಿಟ್ಟು ಹೊಸ ಅಧ್ಯಾಯ ಮಾಡ್ತಾ ಇದ್ದಾರೆ ಬಿಗ್ ಬಾಸ್.
ಹೌದಾ? ಅದೇ ಗೊತ್ತಿಲ್ಲ, ತುಂಬಾ ಕ್ಯೂರಿಯಾಸಿಟಿಯಿಂದ ಇದ್ದೀವಿ, ಯಾವ ತರ ಇರುತ್ತೆ ಈ ಸತಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಬಿಗ್ ಬಾಸ್ ಈ ತರ ಈ ಸಲ ಹೊಸ ತರ ಇದೆ ಅಂತ ಬರ್ತಾ ಇದೆ ನ್ಯೂಸ್. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಸಲ ಬಿಗ್ ಬಾಸ್ ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ತುಂಬಾ ಖುಷಿ ಆಗ್ತಾ ಇದೆ ಸರ್. ಇದು ನನ್ನ ಫಸ್ಟ್ ಇವೆಂಟ್ ಆಫ್ಟರ್ ಮಹಾನಟಿ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲರೂ ಕೂಡ. ಆ್ಯಂಡ್ ಇಷ್ಟು ಎಲ್ಲ ದೊಡ್ಡ ಸೆಲೆಬ್ರಿಟೀಸ್ ಜೊತೆ ನಾನು ಕೂಡ ಒಂದು ಭಾಗವಹಿಸ್ತಾ ಇರೋದು ನನಗೂ ಕೂಡ ಖುಷಿ ಇದೆ. ಸೊ ಅಮೃತವರ್ಷಿಣಿ ಅವೆಂಜರ್ಸ್ ಟೀಮ್ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟ್ರಾಂಗ್ ಆಗಿದೆ ನಮ್ಮ ಟೀಮ್ ಪ್ಲೇಯರ್ಸ್ ಎಲ್ಲ. ಸೊ ಈಗಾಗಲೇ ಸೆಮಿಫೈನಲ್ಸ್ಗೆ ಬಂದಿದ್ದೀವಿ. ಸೊ ನೋಡೋಣ, ಹೋಪ್ ಫಾರ್ the best ಏನಾಗುತ್ತೆ ಅಂತ. Thank you.
ಈ ಹಿಂದೆ ಆಡಿದ್ರಾ ಬ್ಯಾಡ್ಮಿಂಟನ್ ಎಲ್ಲಾದ್ರೂ ಪ್ರಾಕ್ಟೀಸ್ ಮಾಡಿ?
ಇಲ್ಲ ಸರ್, ಇದು ಅಷ್ಟು ಮನೆ ಹತ್ರ ಆಡ್ತಾ ಇದ್ದೆ ಅಷ್ಟೇ.
ಇದಕ್ಕೆ ಅಂತ ಏನು ಪ್ರಾಕ್ಟೀಸ್.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು Pavan Bhat. Bigg Boss season 11 ಬರ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು 9:30ಯಿಂದ ಕಾಯ್ಕೊಂಡಿದ್ದೀರಾ. ಎವ್ರಿ ಇಯರ್ ನೀವು ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ. ಈ ಸಲ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ನನ್ನ ಫ್ರೆಂಡ್ಸು ಈ ಬಿಗ್ ಬಾಸ್ ಸೀಸನಲ್ಲಿ ಇದ್ದಾರೆ, ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಎಲ್ಲರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಒಬ್ರಿಗೆ ಮಾತ್ರ ಸ್ಪೆಷಲಾಗಿ ಕಂಗ್ರ್ಯಾಚುಲೇಟ್ ಹೇಳ್ತೀನಿ, that is Trivikram. All the best Trivikram. And Sudeep sir ಈ ಸಲ ತುಂಬ ಸ್ಪೆಷಲಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ all the best and all the best to entire Bigg Boss season 11. Thank you.
ಹೊಸ ಹೊಸ ಅಧ್ಯಾಯ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ ಸುದೀಪ್ ಅವ್ರು ಈ ಸರಿ, ಸ್ವರ್ಗ ನರಕ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಹೇಳೋದಾದ್ರೆ?
Okay, ತುಂಬ ನಮಗೂ ಕುತೂಹಲ ಇದೆ, ಯಾಕಂದರೆ ನಮಗೂ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಹೇಗಿರುತ್ತೆ ಅಂತ. ಬಟ್ ಸುದೀಪ್ ಸರ್ನ ನೋಡೋದೇ ಒಂದು ಖುಷಿ. ಅವ್ರು ಹಾಕೋ ಡ್ರೆಸ್ಸಿಂಗು, ಅವ್ರು ಮಾತಾಡೋ ಸ್ಟೈಲು ಆ್ಯಂಡ್ ಅವ್ರು ಎಂಟರ್ಟೈನ್ ಮಾಡೋದು it's very ಪ್ರೆಸೆಂಟೇಬಲ್ಲು. ಸೊ ನಾವು ಕಾಯ್ಕೊಂಡಿದ್ದೀವಿ. ಸೊ ಹೋಪ್ಫುಲಿ ಎಲ್ಲರೂ, ಎಲ್ಲ ಕನ್ನಡಿಗರು, ಎಲ್ಲ ಇಂಡಿಯಾ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ. So all the best Bigg Boss season 11.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೃಥ್ವಿ ಅಂಬರ್. ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ನ ಬಾಸ್ ಅಂತ ಹೇಳ್ಬೋದು. ಬಿಗ್ ಬಾಸ್ ಕಲರ್ಸ್ ವಾಹಿನಿಯಲ್ಲಿ ಮತ್ತೆ ಪ್ರಾರಂಭ ಆಗ್ತಾ ಇದೆ. ಈ ಸರಿ ಕಂಟೆಸ್ಟೆಂಟ್ ಲಿಸ್ಟ್ ನೋಡಿದಾಗ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಎಲ್ಲರೂ ಇನ್ಫ್ಯಾಕ್ಟ್ ಪ್ರತಿ ಮನೆಯಲ್ಲಿ ಫಾಲೋ ಮಾಡುವಂತಹ ಶೋ ಇದು. ನನ್ನ ಫೇವ್ರೇಟ್, I mean ನಾನು ದೊಡ್ಡ ಫ್ಯಾನ್ ಆಗಿರುವಂತಹ ಕಿಚ್ಚ ಸುದೀಪ್ ಸರ್ ಅವರ ಆ್ಯಂಕರಿಂಗ್ಗೆ, ಅವರು ವಾರಾಂತ್ಯದಲ್ಲಿ ಬರುವಂತಹ ಅವರ ಶೋಗೆ ತುಂಬ ಜನ ಕಾಯ್ತಾ ಇರ್ತಾರೆ. ಆ್ಯಂಡ್ ಸ್ಪೆಷಲಿ ಈ ಸರಿ ಕಂಟೆಸ್ಟೆಂಟ್ಸ್ ಕೂಡ ತುಂಬ ತುಂಬ ಕಾಂಪಿಟೇಟಿವ್ ಆಗಿದ್ದಾರೆ. So waiting for the show and ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುವಂತಹ ಎಲ್ಲ ಕಂಟೆಸ್ಟೆಂಟ್ಸ್ಗೆ ಆಲ್ the very best, ಒಳ್ಳೇದಾಗಲಿ.
ನಮಸ್ಕಾರ, ನಾನು ನಿಮ್ಮ ಹರಿಣಿ ಶ್ರೀಕಾಂತ್. ಬಿಗ್ ಬಾಸ್ ಅನ್ನುವಂಥದ್ದು ಒಂದು ದೊಡ್ಡ ಮಟ್ಟದ reality show. It is a game ಅಂತಾನೆ ಹೇಳ್ಬೋದು. ಅಲ್ಲಿ ಹೋಗಿರುವಂತಹ, ಮುಂದೆ ಹೋಗುವಂತಹ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗುವಂತಹ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ all the best. Play your best, be yourself. ನಮಸ್ಕಾರ.